Hi friends, good evening. ಇವಾಗ ಮುಧೋಳಕ್ಕೆ ಹೋಗಿದ್ದೆಲ್ಲ ಕೆಲಸ ಮುಗೀತು, ಫಂಕ್ಷನ್ ಎಲ್ಲ. ಈಗ ಡೈರೆಕ್ಟು ಮುಧೋಳಿಂದ ಸವದತ್ತಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಆಂಟಿಯವ್ರ ಮನೆ ದೇವರು. ಸೊ ಎಲ್ಲರೂ ಎರಡು ಕಾರು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಹತ್ತಿರೋ ಕಾರು ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು, ಸೈಲೆನ್ಸರ್ ಪೈಪ್ ಕೆಟ್ಟಾಯಿತು. ಸೊ ಅಣ್ಣ ರೆಡಿ ಮಾಡ್ತಾಯಿದ್ದ, ನಾವಿಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೊಂದು 20-25 ಕಿಲೋಮೀಟ್ರ್ ಇದೆ ಯಲ್ಲಮ್ಮನ ಗುಡ್ಡ. ನಾನು, ಅಪ್ಪ ಮತ್ತು ನಮ್ಮ ದೊಡ್ಡಕ್ಕ, ನನ್ನ ಮಕ್ಕಳು, ನಮ್ಮ ಇನ್ನೊಬ್ಬರು ತಂಗಿ ಅಷ್ಟೇ ಈ ಕಾರಲ್ಲಿದ್ದೀವಿ. ಇನ್ನು ನಮ್ಮ ಮಮ್ಮಿ, ದೊಡ್ಡಮ್ಮ ಮತ್ತು ಒಬ್ಬರು ತಂಗಿ ಮತ್ತು ಅಕ್ಕ ಇನ್ನೊಂದು ಆ ಕಾರಲ್ಲಿದ್ದಾರೆ. ಅವ್ರು ಆಲ್ರೆಡಿ ಮುಂದೆ ಹೋಗ್ಬಿಟ್ಟಿದ್ದಾರೆ. ನಾವು ಅದು ರೆಡಿ ಆಗೋ ತನಕ ಅಂತ ನಿಂತಿದ್ದೀವಿ. ಸ್ವಲ್ಪ ಜಿಡಿ ಮಳೆ ಬರ್ತಾ ಇದೆ. ವೆದರಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲೇ ಔಟ್ಸೈಡ್ ನಿಂತಾಗ ಒಂದು ಚೇಳು ಬರ್ತಾಯಿತ್ತು. ಟೈಮ್ ಪಾಸ್ ಮಾಡ್ತಾಯಿದ್ರು. ಅದಕ್ಕೆ ಕೆಳಗಡೆ ಇತ್ತು, ನಾವು ಮೇಲ್ಗಡೆ ನಿಂತಿದ್ವಿ. ಆ ಬ್ರಿಡ್ಜ್ ಹತ್ತಿ ಬರೋಕ್ಕಾಗ್ತಾ ಇರಲಿಲ್ಲ ಅದಕ್ಕೆ. ಅದ್ರ ಜೊತೆ ನಮ್ಮ ಮಕ್ಕಳು ಟೈಮ್ ಪಾಸ್ ಮಾಡ್ತಾಯಿದ್ರು. ಫಸ್ಟ್ ಟೈಮ್ ಇಷ್ಟು ಹತ್ತಿರದಿಂದ ನೋಡಿದ್ದಾರೆ ಅವ್ರು ಚೋಳನ. ಆಲ್ಮೋಸ್ಟ್ ಬುಕ್ಸಲ್ಲಿ ನೋಡಿರ್ತಾರೆ. ಅದು ಕೆಳಗಿತ್ತು, ನಾವು ಮೇಲಿದ್ವಿ, ಏನೂ ಮಾಡಲಿಲ್ಲ ಅದು ಪಾಪ. ಕಾರೆಲ್ಲ ರೆಡಿ ಮಾಡಿಕೊಂಡು ಹೊರಟು ಬಂದ್ವಿ ಯಲ್ಲಮ್ಮ ಗುಡ್ಡಕ್ಕೆ. ಈಗಲೂ ಜಿಡಿ ಮಳೆ ಬರ್ತಾ ಇದೆ, ಜೋರಾಗಿಲ್ಲ, ಸ್ವಲ್ಪ ಸಣ್ಣಾಗಿದೆ ಮಳೆ. ಇವಾಗ ಯಲ್ಲಮ್ಮ ಗುಡ್ಡ ರೀಚ್ ಆದ್ವಿ. ಸ್ವಲ್ಪ ದರ್ಶನ ಮಾಡಿಕೊಂಡು ಆಮೇಲೆ ಹುಬ್ಳಿಗೆ ಹೋಗ್ಬೇಕು.
ಇದು ನಮ್ಮ ಆಂಟಿಯವ್ರ ಮನೆ ದೇವರು, ಹಾಗೆ ಮತ್ತು ನಮ್ಮ ತಂಗಿ ಶ್ರುತಿ ಅವ್ರ ಮನೆ ದೇವರು. ನಾನಿದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಆಲ್ಮೋಸ್ಟ್ ಒಂದು 4-5 ಇಯರ್ ಬ್ಯಾಕ್ ಒಂದು ಸತಿ ಬಂದಿದ್ದೆ, ಇವಾಗ ಬರ್ತಾ ಇರೋದು. ಇವಾಗ ಸಾಯಂಕಾಲ 5:30 6 ಆಗಿದೆ. ತುಂಬಾ ರಶ್ ಇದೆ. ಯಾರೋ ಪೂಜೆ ಮಾಡ್ಸೋಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ರಶ್ ಇದೆ, ವೇಟಿಂಗಲ್ಲಿದ್ದೀವಿ. ಹಾಗೆ ದರ್ಶನ ಮಾಡ್ಕೊಂಡು ಹೊರಡಬೇಕು ಈಗ. 1 ಅವರ್ ವೇಟಿಂಗ್ ಇತ್ತು ಕ್ಯೂ. ಸ್ವಲ್ಪ ಪೂಜೆ ಮಾಡ್ತಾಯಿದ್ರು, ಸೊ ವೇಟ್ ಮಾಡಿಸ್ತಾಯಿದ್ರು. ಇವಾಗ ದರ್ಶನಕ್ಕೆ ಬಿಟ್ಟರು. ಇವಾಗ ದರ್ಶನ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಇಲ್ಲಿ ಗರ್ಭಗುಡಿಯಲ್ಲಿ ಫೋಟೋ ವೀಡಿಯೋಸ್ ತೆಗಿಯಂಗಿಲ್ಲ ಅಂದರು. ಸೊ ಮಿರರಿಂದ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ ಅಷ್ಟೇ. ಈಗ ದರ್ಶನ ಎಲ್ಲ ಚೆನ್ನಾಗಾಯಿತು. ಎಲ್ಲರಿಗೂ ಎಲ್ಲಮ್ಮ ತಾಯಿ ಒಳ್ಳೇದು ಮಾಡಲಿ. ಇವಾಗ 7:30 ಆಗ್ತಾ ಬಂತು. ಇನ್ನೇನು ಸ್ವಲ್ಪ ಹೊರಗಡೆ ಹೋಗಿ ಏನಾರು ಐಟಮ್ಸ್ ಸ್ವಲ್ಪ ಪರ್ಚೇಸ್ ಮಾಡಿ ಹಾಗೆ ಹುಬ್ಳಿಗೆ ಹೋಗಬೇಕು. ದರ್ಶನ ಎಲ್ಲ ಮುಗಿಸಿ ಸ್ವಲ್ಪ ಹೊರಗಡೆ ಮಕ್ಕಳಿಗೆ ಟಾಯ್ಸ್ ಎಲ್ಲ ಕೊಡಿಸಿದ್ವಿ. ಇವಾಗ ನಮ್ಮ ತಂಗಿ ಎಲ್ಲರಿಗೂ ಮತ್ತೆ ಪಂಚಪಳಾರ ಕೊಡಿಸ್ತಾ ಇದ್ದಾಳೆ, ಅವ್ರ ಮನೆ ದೇವರಿದು. ಸೊ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ತಗೊಂಡು ಊರಿಗೆ ತಗೊಂಡು ಹೋಗು ಅಂತ ದೇವ್ರ ಪ್ರಸಾದ ಮತ್ತು ಅರ್ಶಿನ ಕುಂಕುಮ ಎಲ್ಲ ತೊಗೋತಾ ಇದ್ದಾರೆ. ಮಕ್ಕಳಂತೂ ಟಾಯ್ಸ್ ತೊಗೊಂಡು ಆಟ ಆಡ್ತಾ ಇದ್ದಾರೆ. ಫುಲ್ ಕತ್ಲೆನೇ ಆಗಿಬಿಡ್ತು ದರ್ಶನ ಮುಗಿಸ್ಕೊಂಡು. ಇನ್ನು ಹುಬ್ಳಿ ಒಂದು 2 ಅವರ್ ಅನಿಸುತ್ತೆ ಇಲ್ಲಿಂದ. ಹುಬ್ಳಿಗೆ ಹೊರಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 9:30 10 ಆಗುತ್ತೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ನಾಳೆ ಬ್ಲಾಗಲ್ಲಿ ನಮ್ಮ ಫ್ಯಾಮಿಲಿ ಪರಿಚಯ ಎಲ್ಲ ಮಾಡಿಕೊಡ್ತೀನಿ. ಹಾಗೆ ನಾಳೆನೇ ಹೊರಡಬೇಕು ನಾವು, ಟ್ರೈನ್ ಇದೆ. ಅಣ್ಣನೂ ಡೇ ಜರ್ನಿನೇ ಹೋಗ್ತೀವಿ. ಮತ್ತು ಟ್ಯೂಸ್ಡೇ ದಿವಸದ ಸ್ಕೂಲ್ ಇರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you.